ಇದು ಪ್ರತಿಷ್ಠಿತ ಕೈಗಾರಿಕಾ ಪ್ರದೇಶಗಳಲ್ಲಿ ಸಂಪರ್ಕ ಕಲ್ಪಿಸುವ ರಸ್ತೆ. ನಿತ್ಯ ಸಾವಿರಾರು ಮಂದಿ ವಾಹನ ಸವಾರರು ಸಂಚಾರ ಮಾಡ್ತಾರೆ. ಆದ್ರೆ ಆ ರಸ್ತೆಯಲ್ಲಿ ಸಂಚರಿಸೋಕೆ ವಾಹನ ಸವಾರರು ಭಯಪಡ್ತಾರೆ. ಅಷ್ಟಕ್ಕೂ ಆ ರಸ್ತೆಯಲ್ಲಿ ಸಂಚರಿಸೋಕೆ ವಾಹನ ಸವಾರರು ಯಾಕೆ ಹೆದರ್ತಾರೆ ಅಂತೀರಾ? ಈ ಸ್ಟೋರಿ ನೋಡಿ.
ಜಿಗಣಿ ಹಾಗೂ ಬೊಮ್ಮಸಂದ್ರ ಕೈಗಾರಿಕೆಗಳಿಗೆ ಸಂಪರ್ಕ ಕಲ್ಪಿಸುವ ಲಿಂಕ್ ರಸ್ತೆಯಲ್ಲಿ ಗುಂಡಿಗಳ ಕಾರುಬಾರು ಜೋರಾಗಿದೆ. ದೊಡ್ಡ ದೊಡ್ಡ ಕಂದಕಗಳಂತೆ ನಡುರಸ್ತೆಯಲ್ಲಿ ಗುಂಡಿಗಳ ದರ್ಬಾರ್ ಶುರುವಾಗಿದೆ. ದಿನನಿತ್ಯ ಸಂಚರಿಸುವ ವಾಹನ ಸವಾರರು ಜೀವ ಕೈಯಲ್ಲಿಡಿದು ಸಂಚರಿಸುತ್ತಿದ್ದಾರೆ. ಸಾಕಷ್ಟು ಮಂದಿ ಬೈಕ್ ಸವಾರರು ದೊಡ್ಡ ದೊಡ್ಡ ಹೊಂಡಗಳನ್ನು ತಪ್ಪಿಸಲು ಹೋಗಿ ಅಪಘಾತ ಸಂಭವಿಸಿ ಆಸ್ಪತ್ರೆ ಸೇರಿದ್ದಾರೆ.
ಹಳ್ಳ ಗುಂಡಿ ಜಾಸ್ತಿ ಇದ್ದಾವೆ ತುಂಬ. ಇದ್ದ ನಾವು ಸೇಲ್ಸ್ ಮ್ಯಾನ್ ಆಗಿ ಕೆಲಸ ಮಾಡ್ತೀವಿ. ರೋಡಲ್ಲಿ ಪ್ರತಿ ಸಲನೂ ನಾವು ಅಡ್ಡಾಡ್ತೀವಿ. ಇವತ್ತೇ ಅತ್ತೇನಿಲ್ಲ. ಮಳೆ ನೀರು ಬಂತಂದ್ರೆ ಏನು ಟೆಕ್ ಕಾಣಿಸಲ್ಲ. ನೈಟ್ ಮೂರು ಗಂಟೆಗತ್ತಿ ನಾವು ಹಾಲಕತ್ತಿ ಹೋಗ್ತೀವಿ. ಅವಾಗಾದ್ರೂ ಸಮಸ್ಯೆನೇ ನಮಗೆ. ಅವಾಗಾದ್ರೂ ಟೆಗ್ ಬಂದಿದ್ದು ನಮ್ಗೆ ಗೊತ್ತಾಗಲ್ಲ, ಏನಿಲ್ಲ. ನೀ ಮಳೆ ನೀರು ಬಂತಂದ್ರೆ ನಿಂತ್ಕೋತಂದ್ರೆ ಅಲ್ಲಿ ಏನು ನಮ್ಗೆ ಕಾಣಿಸೋದೇ ಇಲ್ಲ ಕಣ್ಣು ಮುಂದೆ. ಎಷ್ಟೋ ಜನ ಬಿದ್ದಿದ್ದಾರೆ. ನಾವು ಹೋಗಿ ಕರ್ಕೊಂಡು ಹೋಗಿದ್ದೀವಿ, ಎಬ್ಸಿದೀವಿ, ಎಲ್ಲ ಮಾಡಿದೀವಿ. ಲೇಡೀಸ್ ಹಿಂದೆ ಕುಂದ ಫ್ಯಾಮಿಲಿ ಮ್ಯಾನ್ಗಳು ಬಂದಿರ್ತಾರೆ, ಅವ್ರ ಸದ್ಯಕ್ಕೆ ಎಲ್ಲ ಬಿದ್ದಿದ್ದಾರೆ.
ಗುಂಡಿಮಯವಾದ ರಸ್ತೆಯಲ್ಲಿ ಜನ ಹರಸಾಹಸಪಟ್ಟು ವಾಹನದಲ್ಲಿ ಸಂಚಾರ ಮಾಡುತ್ತಿದ್ದಾರೆ. ಸಾವು ನೋವು ಕೂಡ ಸಂಭವಿಸುತ್ತಿದೆ. ರಾಜ್ಯ ಸರ್ಕಾರ, ಸ್ಥಳೀಯ ಶಾಸಕ ಎಂ ಕೃಷ್ಣಪ್ಪ ಹಾಗೂ ಅಧಿಕಾರಿಗಳು ಮಾತ್ರ ಗುಂಡಿ ಮುಚ್ಚುವ ಗೋಜಿಗೆ ಹೋಗಿಲ್ಲ. ವಾಹನ ಸವಾರರ ಪರದಾಟ ಕಂಡು ಸ್ಥಳೀಯರೇ ಅನೇಕ ಬಾರಿ ಗುಂಡಿಗಳನ್ನು ಮುಚ್ಚಿದ್ದಾರೆ.
ಜಿಗಣಿ ಬೊಮ್ಮಸಂದ್ರ ಲಿಂಕ್ ರೋಡಲ್ಲಿ ಸಿಕ್ಕಾಪಟ್ಟೆ ಗುಣಿ ಬಿದ್ದಿದ್ದಾವೆ. ಯಾರು ಸರ್ಕಾರದವರು ಇದನ್ನ ಯಾರು ಏನು ಕೇರ್ ತಗೊಂತ ಇಲ್ಲ. ಪಬ್ಲಿಕ್ಗೆ ತುಂಬಾ ಕಷ್ಟ ಆಗ್ತಾ ಇದೆ. ನಾವು ಸರ್ಕಾರನ ಕೇಳ್ಕೊಳೋದು ಇಷ್ಟೇನೆ, ಮಳೆ ಬಿದ್ರೆ ಅಂತೂ ಇಲ್ಲಿ ನೀರ್ ನಿಂತ್ಕೊಳುತ್ತೆ. ಯಾರು ಬಂದು ಬೈಕವ್ರು ಬರ್ತಾರೆ, ಗುಣಿ ಗೊತ್ತಾಗೋದಿಲ್ಲ, ಸುಮಾರು ಜನ ಬೀಳ್ತಾ ಇದ್ದಾರೆ. ರಾತ್ರಿ ಹನ್ನೊಂದು ಗಂಟೆ ರಾತ್ರಿಯಲ್ಲಿ ಟ್ಯಾಕ್ಟ್ರಿ ಜೆ ಸಿ ಬಿ ತಗೊಂಡು ನಾವೇ ಒಂದು ಮೂರ್ನಾಲ್ಕು ಜಾಗದಲ್ಲಿ ಗುಣಿಗಳಿಗೆ ನಾವೇ ಮಣ್ಣು ಹಾಕಿ ಮುಚ್ಚಿದ್ದೀರಿ, ಡಬ್ರಿಸ್ ತಗೊಬಂದು. ಈ ಈ ತರ ಸಮಸ್ಯೆ ಆಗ್ತಾ ಇದೆ. ನಾವು ಕೇಳ್ಕೊಂತ.
ಜಿಗಣಿ ಮತ್ತು ಬೊಮ್ಮಸಂದ್ರ ಕೈಗಾರಿಕೆಗಳ ಲಿಂಕ್ ರಸ್ತೆ ವಾಹನ ಸವಾರರ ಸಾವಿಗೆ ಲಿಂಕ್ ಮಾಡುತ್ತಿದ್ದು, ಇನ್ನಾದರೂ ಸರ್ಕಾರ ಗುಂಡಿಗಳಿಗೆ ಮುಕ್ತಿ ನೀಡಬೇಕಿದೆ. Adur Chandru, news eighteen, Anekal.